Hi, good morning ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನಿಲ್ಲಿ ಇವತ್ತು ಬೆಳಿಗ್ಗೆ ಚಾಕ್ಕೆ ಪೂರಿಯನ್ನು ಮಾಡ್ತಾ ಇದ್ದೇನೆ, ಆಯಿತಾ. ಖಾಲಿ ಗೋಧಿ ಹಿಟ್ಟಲ್ಲಿ ಮಾತ್ರ ಮಾಡಿದ್ದು ನಾನು. ಇದಕ್ಕೆ ಮೈದಾ ಅದು ಇದು ಯಾವುದು ಕೂಡ ನಾನು ಮಿಕ್ಸ್ ಮಾಡಲಿಲ್ಲ. ತುಂಬ ಒಳ್ಳೆಯದು ಕೂಡ ಆಗಿತ್ತು. ಸ್ವಲ್ಪ ಸಕ್ಕರೆಯ ನೀರು ಮತ್ತು ಉಪ್ಪು ಹಾಕಿದ್ದೆ ಅಷ್ಟೇ, ಬೇರೆ ಏನು ಹಾಕಿರಲಿಲ್ಲ. ಆದರೆ ತುಂಬ ಒಳ್ಳೆಯದಾಗ್ತದೆ. ಕೆಲವರು ಜೀರಿಗೆ ಎಲ್ಲ ಹಾಕ್ತಾರೆ, ಒಳ್ಳೆಯದು. ಆದರೆ ನಾನು ಹಾಕಿರಲಿಲ್ಲ, ಖಾಲಿ ಎರಡೇ ಐಟಮ್ ಹಾಕಿದ್ದು. ತುಂಬ ಒಳ್ಳೆ ಆಗಿದೆ. ನಾನೀಗ ಬೆಳಿಗ್ಗೆ ಇದು ತೋಟದ ಕಡೆ ಹೋಗ್ತಾ ಇದ್ದೇನೆ. ನೋಡಿ ಎಷ್ಟು ಮಂಜು ಬಿದ್ದಿದೆ ಅಂತ ಹೇಳಿಲ್ಲ. ಅಂದರೆ ಒಂದೆಲೆ ಎಲೆ ಇದೆ ಅಲ್ಲ, ಅದು ಮಕ್ಕಳಿಗೆ ಕೊಟ್ಟರೆ ಒಳ್ಳೆಯದು. ಬೆಳಿಗ್ಗೆ ಕೊಡಬೇಕು, ಖಾಲಿ ಹೊಟ್ಟೆಗೆ ಬ್ರಷ್ ಮಾಡಿ. ತುಂಬ ಬುದ್ಧಿಶಕ್ತಿಗೆಲ್ಲ ಒಳ್ಳೆಯದು. ನೋಡಿ ಇಲ್ಲಿ ಒಂದು ಚಟ್ನಿ ಎಲ್ಲ ಮಾಡ್ತಾರಲ್ಲ, ಚಟ್ನಿ ಅಪರೂಪಕ್ಕೆ ನಾನು ಮಾಡ್ತೇನೆ. ಆದರೆ ಇದನ್ನು ಡೈಲಿ ನಾನು ತಿನ್ನಲಿಕ್ಕೆ ಕೊಡ್ತೇನೆ. ಅದರ ಇದು ಬೇರೆಲ್ಲ ಉಂಟಲ್ಲ, ಅದರ ಸಮೇತ ಕೊಡಬೇಕು. ನೋಡಿ ಈ ಥರ ಮಾಡಿ ಕೊಡಬೇಕು, ತುಂಬ ಒಳ್ಳೆಯದು ಈ ಥರ ಕೊಟ್ಟರೆ. ಕೆಲವರು ಎಲೆಯನ್ನು ಮಾತ್ರ ಕೊಡ್ತಾರೆ, ಅದಕ್ಕಿಂತಲೂ ಈ ಥರ ಕೊಟ್ಟರೆ ತುಂಬ ಒಳ್ಳೆಯದು. ನಾನು ಈ ಥರವೇ ಕೊಡೋದು. ತೋಟದಲ್ಲಿ ಬೇಕಾದಷ್ಟು ಸಿಗ್ತದೆ ಹಾಗೆ. ಇದು ಬಾದಾಮು ನೈಟ್ ನೀರಲ್ಲಿ ಹಾಕಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಿನ್ನಬೇಕು. ಅದರ ಸಿಪ್ಪೆ ತೆಗೆದು ತುಂಬ ಒಳ್ಳೆಯದು ಬ್ರೈನಿಗೆಲ್ಲ, ಮಕ್ಕಳಿಗೆಲ್ಲ ಕೊಡಬೇಕು. ಮಕ್ಕಳಿಗೆಲ್ಲ ಕೊಟ್ಟರೆ ಎಲ್ಲ ತುಂಬ ಒಳ್ಳೆಯದು, ನಮಗೂ ತಿನ್ಬೋದು. ನಾನು ರಾತ್ರಿ ನೆನೆ ಹಾಕ್ತೇನೆ, ಬೆಳಿಗ್ಗೆ ಅದರ ಸಿಪ್ಪೆ ತೆಗೆದು ತಿಂತೇನೆ. ನೋಡಿ ತುಂಬ ಒಳ್ಳೆ ಆಗ್ತದೆ ಕೂಡ. ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ಆಗಿ ಅದು ಅರಳ್ತದೆ, ಆಯಿತಾ, ತುಂಬ ದೊಡ್ಡದಾಗ್ತದೆ. ಇದು ನಿನ್ನೆ ನೈಟ್ ಅವರು ಮೀನು ಹಿಡಿಲಿಕ್ಕೆ ಹೋಗಿದ್ರಲ್ಲ, ಆಯಿತಾ, ಆಗ ಸಿಕ್ಕಿದ್ದು. ಇವತ್ತಿದನ್ನು ನಾನು ಪದಾರ್ಥ ಮಾಡ್ತಾ ಇದ್ದೇನೆ. ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಏಡಿ ಮತ್ತು ಸಿಗಡಿ ಎರಡದ್ದು ಪದಾರ್ಥ ಒಟ್ಟಿಗೆ ಹಾಕಿ ಪದಾರ್ಥ ಮಾಡೋದು. ಬನ್ನಿ, ಇದನ್ನು ಯಾವ ರೀತಿ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಬೀಜ 2 ಟೀ ಸ್ಪೂನು, ಅರ್ಧ ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಇದು ಕರಿಮೆಣಸು ನಾನು ಸ್ವಲ್ಪ ಖಾರಕ್ಕೋಸ್ಕರ ತಗೊಂಡಿದ್ದೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹುಳಿ, ಮತ್ತು ಅದು ಎರಡು ಕೂಡ ಸ್ವೀಟ್ ಅಲ್ಲ, ಹಾಗೆ ನಾನು ಮೆಣಸು ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ. ಸ್ವಲ್ಪ ಖಾರವಾಗಿ ಮಾಡ್ತಾ ಇದ್ದೇನೆ ಪದಾರ್ಥವನ್ನು. ಸ್ವಲ್ಪ ಒಂದು ಚಿಕ್ಕದು ಇಡೀ ತೆಂಗಿನಕಾಯಿ ಮತ್ತು ಸ್ವಲ್ಪ ಅರಶಿನ.
ಎರಡು ಮಿಕ್ಸ್ ಮೆಣಸು. ಇದನ್ನು ನಾನು ಯಾವುದನ್ನು ರೋಸ್ಟ್ ಮಾಡಲಿಲ್ಲ, ಹೀಗೇ ಗ್ರೈಂಡ್ ಮಾಡ್ತಾ ಇದ್ದೇನೆ. ನೋಡಿ, ಕ್ಲೀನ್ ಎಲ್ಲ ಮಾಡಿ ಆಯಿತು. ಇಷ್ಟೇ ಸಿಕ್ಕಿದ್ದು ಕ್ಲೀನ್ ಮಾಡುವಾಗ. ಆಗ ತುಂಬ ಕಾಣ್ತಾ ಇತ್ತು, ಈಗ ಇಲ್ಲ, ಸ್ವಲ್ಪವೇ ಸ್ವಲ್ಪ. ಇದು ನೋಡಿ, ಐಸ್ ಆ್ಯಪಲ್ ಹಣ್ಣಾಗಿದೆ ನೋಡಿ, ಯಾವ ಥರ ಇದೆ. ಹಣ್ಣಾದರೆ ಇದು ಈ ಥರ ಆಗ್ತದೆ. ತುಂಬ ಒಳ್ಳೆ ಪರಿಮಳ ಆಯಿತಾ. ಹಣ್ಣಾದದ್ದು ತಿನ್ನಲಿಕ್ಕೆ ಆಗೋದಿಲ್ಲ, ಹೊಟ್ಟೆ ನೋವೆಲ್ಲ ಆಗ್ತದೆ. ಈಗ ಇದರಲ್ಲಿ ಎಂತ ಇಲ್ಲ ನೋಡಿ, ಇದನ್ನೇ ತಿನ್ನಬೇಕಷ್ಟೆ. ತುಂಬ ಒಳ್ಳೆ ಪರಿಮಳ ಆಯಿತಾ, ತಿನ್ನುವ ತಿನ್ನುವ ಅಂತಲೇ ಆಗ್ತದೆ, ಆದರೆ ತಿನ್ನಲಿಕ್ಕೆ ಆಗೋದಿಲ್ಲ. ನೋಡಿ, ಘಮ ಘಮ ಹಲಸಿನಕಾಯಿ ಪರಿಮಳ ಬರ್ತದಲ್ಲ ಹಣ್ಣಾದರೆ, ಅದೇ ಥರ ಬರ್ತದೆ.
ಎದ್ದೇಳುವುದಿಲ್ಲ 3 ಗಂಟೆ ಆಗುವ ತನಕ, ಅಷ್ಟು ಗಟ್ಟಿ ಮಲಗ್ತಾಳೆ ನೋಡಿ. ಯಾವಾಗಲೂ ಹಾಗೆ, ಮೀನು ತಿಂದ ದಿನ ಬಂದು ಇಲ್ಲಿ ಇದೇ ಚೇರಲ್ಲಿ ಮಲಗುದು, ಮತ್ತು 2-3 ಗಂಟೆಗೆ ಎದ್ದೇಳುದು. ನೋಡ್ತಾಳೆ ನೋಡಿ.
ಮಸಾಲೆ ಗ್ರೈಂಡ್ ಮಾಡಿ ಆಯಿತು. ಇದಕ್ಕೆ ನಾನು ನೀರುಳ್ಳಿಯನ್ನು ಮಾತ್ರ ಹಾಕ್ತಾ ಇದ್ದೇನೆ, ಬೇರೆ ಎಂತ ಕೂಡ ಹಾಕೋದಿಲ್ಲ.
ನಾನಿಲ್ಲಿ ಒಲೆಯಲ್ಲಿ ಬೆಂಕಿ ಹಚ್ಚಿ ಮಾಡ್ತಾ ಇದ್ದೇನೆ ಆಯಿತಾ ಪದಾರ್ಥ. ಇದು ಮಣ್ಣಿನ ಮಡಿಕೆಯಲ್ಲಿ ನೋಡಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಕುದಿ ಬರಲಿಲ್ಲ, ಬರಬೇಕಷ್ಟೇ.
ಪದಾರ್ಥ ರೆಡಿ ಆಯಿತು ನೋಡು. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ಆಗ್ತದೆ. ಮತ್ತು ಕಮೆಂಟಲ್ಲಿ ಹೇಳಿ ಹೇಗಾಗಿದೆ ಅಂತ ಹೇಳಿ. ಇದಕ್ಕೆ ನಾನು ನೀರುಳ್ಳಿಯನ್ನು ಮಾತ್ರ ಆ್ಯಡ್ ಮಾಡಿದ್ದೇನೆ ಆಯಿತಾ, ಬೇರೆ ಯಾವ ಇದನ್ನು ಕೂಡ ಆ್ಯಡ್ ಮಾಡಲಿಲ್ಲ. ಕೆಲವರು ಟೊಮೆಟೊವನ್ನೆಲ್ಲ ಹಾಕ್ತಾರೆ, ನಾನು ಇದಕ್ಕೆ ಯಾವುದನ್ನು ಆ್ಯಡ್ ಮಾಡಲಿಲ್ಲ, ಖಾಲಿ ಇಷ್ಟನ್ನು ಮಾತ್ರ. ತುಂಬ ಒಳ್ಳೆ ಆಗ್ತದೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಡ್ರೈ ಫ್ರೂಟ್ಸ್ ತಿನ್ನಲಿಕ್ಕೆ ಕೂತಿದ್ದೇನೆ. ಇದು ಬೆಳಿಗ್ಗೆ ತಿನ್ನಬೇಕಿತ್ತು, ಆದರೆ ಟೈಮೇ ಸಿಗಲಿಲ್ಲ. ಬೆಳಿಗ್ಗೆ ಪದಾರ್ಥ ಎಲ್ಲ ಆಗುವಾಗ ಲೇಟ್ ಆಯಿತು, ಹಾಗಾಗಿ ಈಗ ಇಟ್ಕೊಂಡು ಕೂತಿದ್ದೇನೆ.
ಇದು ಈಗ ಮಾಡಿದ ಪದಾರ್ಥದ ಮೀನು ಇದೆ ನೋಡಿ, ನಿನ್ನೆ ನೈಟ್ ಸಿಕ್ಕಿದ್ದು. ನಿನ್ನೆ ನೈಟ್ ಬಂದೆಲ್ಲ ಬಲೆಯನ್ನೆಲ್ಲ ಇದು ಮಾಡಿ ತೆಗೆದರು. ಬಲೆಗೆಲ್ಲ ಏಡಿ ಸಿಕ್ಕಾಕೊಂಡ್ರೆ ತುಂಬಾ ಕಷ್ಟ ತೆಗಿಲಿಕ್ಕೆ. ಬೇರೆ ಮೀನಾದರೆ ಅದು ಓಕೆ, ಅದು ತುಂಬ ಕಷ್ಟ. ನೋಡಿ, ಅಶೋಕನವರು ತೆಗಿತಾ ಇದ್ದಾರೆ. ಅದು ಅವರಿಗೆ ಸಿಗಡಿ ಬಿದ್ದಿದೆ. ಅದು ಅದು ಈಸಿ ತೆಗಿಲಿಕ್ಕೆ. ಮೀನು ಮತ್ತು ಏಡಿ ಬಿದ್ದರೆ ತುಂಬ ಅಂದರೆ ತುಂಬಾ ಕಷ್ಟ. ನೋಡಿ, ಸಿಗಡಿಗಳು ಬಿದ್ದಿದೆ ಅದಕ್ಕೆ, ಆ ಬಲೆಗೆ.
ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡ್ಬೋದು. ಟ್ರೈ ಮಾಡಿ ಕಮೆಂಟಲ್ಲಿ ಹೇಗೆ ಆಗಿದೆ ಅಂತೇಳಿ ತಿಳಿಸಿ. ಈ ನಮ್ಮ ಚಾನೆಲನ್ನು ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಾಳೆಯ ಹೊಸ ವ್ಲಾಗ್ನೊಂದಿಗೆ ಸಿಗ್ತೇನೆ. Bye bye.